ಈ ಬಿಜೆಪಿಯು ಗುಲ್ಬರ್ಗ ಬಿಜೆಪಿ ಅಂತಿರಲ್ಲ ಅತ್ಯಂತ ನಾಮರ್ದ ಲೀಡರ್ ಅವರು ಒಬ್ಬ ಬಿಜೆಪಿ ನಾಯಕ ಇವರು ಧ್ವನಿ ಪಾಲಿಟಿಕ್ಸ್ ಮಾಡ್ತಾರೆ ಪ್ರಿಯಾಂಕ್ ಖರ್ಗೆ ಮಾತ್ರ ತಾಕತ್ ಇವರಿಗೆ ಬಿಜೆಪಿ ಸರ್ಕಾರದ ಮಾಪಿಗಳು ಆಕ್ಟಿವ್ ಆಗಿದೆ ನಿಮ್ದು ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರ ನಿಂದಿರ್ತೀನಿ ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡೋದ್ ಹೇಳ್ತೀರಿ ಅವ್ರಿಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ ಅವಾಗನು ಕೂಡ ಕಂಪ್ಲೇಂಟ್ ಮಾಡ್ಕತ್ತೀರಿ ನಿಮ್ಗಿಂತ ನೂರು ಪಟ್ಟಣದ ಕಾಂಗ್ರೆಸ್ ಸರ್ಕಾರದ ಈಗ ಇದು ಯಾರು ಹೇಳೋರ್ಲಿಲ್ಲ ಕಳೆಗ ಇಷ್ಟೊಂದು ಭಯಾನಕ ಇಷ್ಟೊಂದು ಗುಂಡಾಗಿರಿ ಇಷ್ಟೊಂದು ಇಲ್ಲಿಗಲ್ ಆಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದೋ ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದೋದೋ ಅವರು ಅವ್ರ ಚಪ್ಪಲ್ನಕ್ಕೆ ಕೆಲಸ ನೀವು ಮಾಡ್ಕತ್ತೀರಿ ಇಲ್ಲಿ ಇಲ್ಲಿ ಇಲ್ಲೇನಪ್ಪ ಅಂದ್ರೆ ಏನು ಮಾಡಕ್ಕೆ ಸಾಧ್ಯಲ್ಲ ಗಂಡಸ್ಥಾನ ಯಾಕೆ ಯಾರು ರಾಜಕೀಯ ಮಾಡ್ತೀರಿ ಇನ್ನೊಂದು ಹೇಳ್ತೀನಿ ಈ ಬಿ ಜೆ ಪಿಯು ಗುಲ್ಬರ್ಗ ಬಿ ಜೆ ಪಿ ಅವ್ರ ಲೀಡರ್ಸ್ ಅಂತಿರಲ್ಲ ಅತ್ಯಂತ ನಾಮರ್ದ ಲೀಡರ್ ಅವರೇ ಇಷ್ಟೊಂದು ಫ್ರಾಡ್ ಆಗ್ಲಿಕ್ಕದ ಇಷ್ಟೊಂದು ಭ್ರಷ್ಟಾಚಾರ ನಡೆದದ ಇಷ್ಟೊಂದು ಓಪನ್ ಲೂಟಿ ಆಗ್ಲಿಕ್ಕತ್ತದ ಇಷ್ಟೊಂದು ಎಲ್ಲಿ ಬಗ್ಲು ಇಸ್ಪೆಟ್ ಅಡ್ಡ ನಡೆದವ ಒಬ್ಬನ ಒಬ್ಬ ಬಿ ಜೆ ಪಿ ನಾಯಕ ಇವರು ಧ್ವನಿಯತ್ತೋ ತಾಕತ್ತ ಇವರಿಗೆಲ್ಲ ಇವ್ರ ಪಾಲಿಟಿಕ್ಸ್ ಮಾಡ್ತಾರ್ರು ಇವರು ಪ್ರಿಯಾಂಕ್ ಇದು ಎದುರಿಂದ ಮಾತ್ರ ತಾಕತ್ತ ಇವರಿಗೆ ಥೋ ಇದನ್ನು ಕೂಡ ನಮ್ಗೆ ಸರಿ ಅನ್ಸಲ್ಲ ಇಲ್ಲವರು ಯಾಕೆ ಮಾಡ್ತೀರಿ ರಾಜಕೀಯ ಮಾಡ್ತೀರಿ ಬಿ ಜೆ ಪಿನವಲ್ಲ ಗಂಡಸ್ಥಾನ ಯಾಕೆ ಯಾರು ರಾಜಕೀಯ ಮಾಡ್ತೀರಿ ಇಳಿರೋ ಹೋರಾಟ ಮಾಡೋರ ವಿರುದ್ಧ ಮಾಡ್ಲಿಕ್ಕೆ ತಾಕ ತಾಕತ್ತಿಲ್ಲ ಇವರಿಗೆ ಇದು ಈ ಥರದ ವಾತಾವರಣ ಗುಲ್ಬರದ ಆಗೋದು ಒಳ್ಳೆಯ ವಾತಾವರಣ ಇಲ್ಲಲ್ಲಿ ಅಲ್ಲಿಲ್ಲೇ ಧ್ವನಿ ಎತ್ತೋರು ಧ್ವನಿ ಆಡಿಸುವಂಥ ಕೆಲಸ ಆಗ್ತದೆ ನಮ್ಮ ಹತ್ರ ಮಗ ಸುಳ್ಳು ಕೇಸ್ ಹಾಕೋದು ರೋಡಿ ಸೀಡ್ ಓಪನ್ ಮಾಡೋದು ಜೈಲಿಗೆ ಕಳ್ಸೋದು ಭಾಳ ಚಂದ ಕೆಲಸ ಮಾಡ್ಲಿಕ್ಕೆ ಆತದ ಪ್ರಿಯಾಂಕ್ ಆ್ಯಂಡ್ ಖರ್ಗೆ ಆ್ಯಂಡ್ ಕಂಪ್ನಿ ಆ್ಯಂಡ್ ಅವ್ರ ಪೊಲೀಸ್ ವ್ಯವಸ್ಥೆ ಥ್ಯಾಂಕ್ಸ್ ಹೇಳ್ತಾವೆ ಅವ್ರಿಗೆ ನಿಂದಿರ್ಸಿ ಮೊದಲು ಎಲ್ಲ ಏನು ಭ್ರಷ್ಟಾಚಾರ ನಡೆದಲ್ಲ ನಿಂದಿಶ್ರಿ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಇಂಥ ಭ್ರಷ್ಟ ವ್ಯವಸ್ಥೆ ಗುಲ್ಬರ್ಗ ನೋಡ್ದೆ ಯಾವುದೇ ವ್ಯವಸ್ಥೆ ಸರಿ ಇಲ್ಲ ಎಲ್ಲ ಭಾಳಪ್ಪ ಏನಪ್ಪ ಅದು ಅದ್ವಾ ಮ್ಯಾಲೆ ಕೆಳಗೆ ಆಗ್ಲಿಕ್ಕದ ಅದ್ವಾನ್ ಇದು ಆಗುತ್ತದ ಇದಕ್ಕೆ ಇಲ್ಲಿ ಕೇಳುವಂಥ ಲೀಡರ್ಸ್ ಯಾರೂ ಇಲ್ಲ ಬಿ ಜೆ ಪಿ ಆ ತಾಕತ್ತಿಲ್ಲ ಜೆ ಡಿ ಎಸ್ನಾಗ ಇಂಥ ಯಾರಂತ ಗೊತ್ತಿಲ್ಲ ಬಿ ಎಸ್ ಪಿ ಅಂತ ಮೊದಲೇ ಇಲ್ಲಲ್ಲಿ ಆಮ್ ಆದ್ಮಿ ಪಾರ್ಟಿ ಲೀಡರ್ಶಿಪ್ ಟೋಟಲ್ ಇಲ್ಲ ಇದ್ದು ಬಿ ಜೆ ಪಿ ಅಂಡ್ ಜೆ ಡಿ ಎಸ್ ಕೇಳಬೇಕಾಗಿತ್ತು ಅವರಲ್ಲಿ ಕೋಆರ್ಡಿನೇಷನ್ ಇಲ್ಲ ಅವು ಯಾವ ಗೊತ್ತಿಲ್ಲ ಅದ್ರಾಗ ಹಿಂಗಾಗಿ ಏನಪ್ಪ ಅಂದ್ರೆ ಇಲಿ ಇಲ್ದ ಮನ್ಯಾಗ ಬೆಕ್ಕಿಲ್ಲದ ಮನೆ ಇಲ್ಲಿ ಇಲ್ಲಿ ಲಾಗ ಹೊಡ್ದಂಗೆ ಇದು ಬೆಕ್ಕ ಇದು ಕಾಂಗ್ರೆಸ್ ಇಲ್ಲಿ ಅವನು ಕಾಂಗ್ರೆಸ್ ಕೆಮ್ಮೋಂಗಿಲ್ಲ ಅವರು ಬಿಜೆಪಿ ಜೆ ಡಿ ಎಸ್ ಕೆಮ್ಮದ್ರೆ ನಿಮ್ಮ ಕೇಸ್ ಹಾಕ್ತಾರೆ ಅದು ಅಂಜಿಕಿಂದ ಇವರೆಲ್ಲ ಡರ್ಪೋಕ್ಗಳು ಸೇರ್ಕೊಂಡ್ಬಿಟ್ಟು ಇವ್ರಿಗೆ ಕೇಳ್ತಾರಂತೀರಿ ಅದಕ್ಕಾಗಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಬಿಜೆಪಿ ಕೂಡ ಕಾರಣ ಯಾಕಂದ್ರೆ ಸಮರ್ಥವಾಗಿ ಕೇಳ್ತಲ್ಲ ಇಲ್ಲ ಸಮರ್ಥವಾಗಿ ಜನ ಜನ ಜನಗಳ ಹತ್ರ ಹೋಗ್ತಾ ಇಲ್ಲ ಇಷ್ಟೊಂದು ಭ್ರಷ್ಟಾಚಾರ ನೋಡೋದ ನಿಮ್ಮ ಬಳಿ ಇದು ನಿಮ್ಮ ಕಣ್ಣಿದ್ರೆ ಕಾಣ್ಲಿಕ್ಕತ್ತು ಡ್ರೋನ್ ಮುಖಾಂತರ ಯಾವ ಇದು ಮಾಡ್ತಿರ್ತಾನೆ ಅವನೇ ಬಂದು ಹೇಳ್ತಾನೆ ಪ್ರಿಯಾಂಕರಿಗೆ ಜಿಂದ ಬಂದು ಬರ್ತಾನೆ ನಿಮ್ಗೆ ಹೇಳೋದು ತಾಕತ್ತಿಲ್ಲ ರೀ ಈ ಮಗನೇನಪ್ಪ ಅಂದ್ರಲ್ಲಿ ಡ್ರೋನ್ ಮಾಡ್ದೆ ಇವನೇ ಫೋಟೋ ತಗೊಂಡು ಹೇಳ್ಬೇಕು ಹೇಳಬೇಕಲ್ಲ ಅದು ತಾಕತ್ತು ನಿಮ್ಗೆ ಇಲ್ಲಿ ಇದು ಒಂದು ಪ್ಲಸ್ ಪಾಯಿಂಟ್ ಕಾಂಗ್ರೆಸ್ನು ಆಗೋದ್ರಿಂದ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿ ಕೊಟ್ಟಂಗೆ ಕುಚ್ಬೇಕಾರೋ ಲೂ ಕಾ ಒಪ್ಪಿವೋ ಲೂಟೋ ಇದು ಲೂಟ್ ಮಾಡಿದ್ರೆ ದಂಡ ಗುಲ್ಬಾರ್ದು ನೋಡಿದಲ್ಲಿ ಇದ್ರ ಬಗ್ಗೆ ಕೇಳೋ ಯಾರದರಲ್ಲಿ ಅಮಾ ಮಗ ಫಾಲ್ಸ್ ಕೇಸ್ ಹಾಕ್ತೀರಿ ಅಮಾ ಹಕ್ರಿ ಕೇಸ್ ಹಾಕ್ತಿರಿ ಹಾಂ ಯಾವನ ಇಸ್ಪೇಟಲ್ಲಿ ಆಡೋದೇ ಒಂದು ಚಾ ಕುಡಿದ್ರೆ ಇಸ್ಪೇಟ್ ಆಡುತ್ತ ಕೇಸ್ ಹಾಕೋರು ನಮ್ಮ ಇದು ಕೊಡ್ತಿರ್ತಾರೆ ಮಟಕೆ ನೋಡೋಕೆ ಕೂಚಿ ನಿಮ್ಗೆ ನೀವು ಕೇಳೋ ತಾಕತ್ಗಳು ನಿಲ್ಲ ಇದು ವ್ಯವಸ್ಥೆ ಗುಲ್ಬಾರ್ದಾಗ ನೋಡ್ದೆ ಅದಕ್ಕಾಗಿ ನಮಗೂ ಬೇಸರ ಅನ್ಸಲಿಕ್ಕತ್ತದ ನಾವು ಇದು ಇದ್ರ ವಿರುದ್ಧ ನಾವು ಧ್ವನಿ ಎತ್ತಿದೀವಿ ಎತ್ತುತ್ತೀವಿ ನಾವು ಯಾವನೇ ಕೇಳಕ್ಕೆ ನೋಡ್ತೀವಿ ಬಿಜೆಪಿ ಕಾಂಗ್ರೆಸ್ ಇಬ್ಬರು ಶೇರ್ ಮಾಡ್ಲಿಕ್ಕೆ ಬಿ ಜೆ ಪಿ ಕಾಂಗ್ರೆಸ್ ಇಬ್ಬರು ಸೇರ್ ಮಾಡ್ಲಿಕ್ಕೆ ಪೈಲೆ ತೂಕಾಯ ಬಾಂಬ್ ಕಾಯಂಗೆ ನಮಗೆ ಕೇಳಿದ್ರ ಮಗನಿಗೆ ಬಿಡಲ್ಲ ಆಯ್ತು ಬಿ ಕಾಬ ಮತ್ತೆ ಮತ್ತೆ ಯಾಕೆ ಈ ನಮ್ಮಂತ್ರ ಕೇಳ್ತೀವಿ ಅಂತೇಳಿ ಸುಮ್ಮನೆ ಹೆಸರಿನ ಫಾರ್ಮ್ಯಾಲಿಟಿಯಾಗಿ ಬಿಜೆಪಿಯವ್ರ ಪ್ರೆಸ್ಮೆಂಟ್ ಮಾಡ್ಕೊತದ ಹಮ್ಮ ಬಿ ಕು ಹಮ್ಮಾರು ಭಿ ಖುಷ್ ತಾಕತ್ತೆ ನಿಮ್ಮ ತಾಕತ್ತೆ ಇಲ್ಲ ಕುಚ್ಛಿ ನಯೇ ಅಷ್ಟೇ ಇದ್ರೊಳಗೆ ಈಗ ಬಿ ಜೆ ಪಿ ಸರ್ಕಾರದ ಕರಪ್ಷನ್ ಇತ್ತ ಇತ್ತಂದ್ರೆ ನೀವೇನು ಮಾಡ್ಕತ್ತೀರಿ ಬಿ ಜೆ ಪಿ ಸರ್ಕಾರದಾಗ ಮಾಪಿಗಳು ಆಕ್ಟಿವ್ ಆಗಿತ್ತು ಅಂದ್ರೆ ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರ ನಿಂದಿರ್ಸಿಲಿ ಅರೆ ಭೀಮಾ ನದಿ ಪೂರ್ವ ಸತ್ಯನ ಮಾಡಿರಿ ಎರಡು ವರ್ಷನಾಗ ಕಾಗಿಣಿ ನದಿ ಪೂರಪ್ಪ ಓಪನ್ ಲೂಟಿ ಮಾಡ್ಕೊಂಡು ಹೋಗ್ಕೋ ನಾವು ಮನೆ ಹೋಗಿ ಬಂದಾಗ ಬಂದು ಬಂದು ಬಂದ್ ಮಾಡೋದು ಮೂರು ನಾಗದ ಬಂದ್ ಮಾಡಿ ಮಾಡಿರ್ಬೋದು ಈಗ ಒಂದೊಂದು ಕೇಸ್ಗಳು ಆಗ್ಕತ್ತವೆ ಯಾಕೆ ಕೇಸ್ ಮಾಡ್ತಲ್ಲ ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡೋದು ಹೇಳಿದ್ರಿ ಅವ್ರಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ ಬಿ ಜೆ ಪಿ ಸರ್ಕಾರದಾಗ ನಾವು ದಿನಾರು ಫುಡ್ ಮಾಫಿಯಾ ಮಾಡಿ ಮೈನ್ಸ್ ಮಾಪಿ ಅವ್ರದ್ದು ಶಾಣ ಮಾಪಿದ್ರು ನಾವು ಧ್ವನಿ ದಲಿತ ಸೇನಾದವ್ರ್ ಧ್ವನಿ ಹತ್ತಿತ್ತು ನಾವು ಅವಾಗನು ಕೂಡ ಕಂಪ್ಲೇಂಟ್ ಮಾಡ್ಲತ್ತೀವಿ ನಿಮ್ಗಿಂತ ನೂರು ಪಟ್ಟಣದ ಕಾಂಗ್ರೆಸ್ ಸರ್ಕಾರದಾಗ ಇದು ಯಾರು ಹೇಳೋರಿಲ್ಲ ಕೆಳಗೆ ಅಂದರೆ ಕಾಂಗ್ರೆಸ್ ಸರ್ಕಾರದ ನಾವು ಪ್ರಿಯಾಂಕ್ ಖರ್ಗೆ ನಾವು ಸಪೋರ್ಟ್ ಮಾಡುತ್ತೇವೆ ನೀವು ಮಾಡೋದಕ್ಕೆ ಖರಿ ಅಂತ ಹೋಬೇಕ ನಾವು ಅದ್ರಾಗ ನೀವು ಮಾಡ್ಕೆ ತಪ್ಪಂತ ತಪ್ಪು ನಾವು ಅದ್ರಾಗ ನೀವು ಮಾಡ್ಕತ್ತಿರ ತಪ್ಪು ಮಾಡ್ಕತ್ತೀರಿ ನಿಮ್ಮ ಹಸಿರು ಮೇಲೆ ಲುಟ್ಟಿ ಮಾಡ್ಕೊತಾರೆ ಯಾರು ಸೀರಿ ಖರಾಬ್ ಆಳ್ಕತ್ತದ ಪ್ರಿಯಾಂಕರಿಗೆ ಖರಾಗ ಖರಾಬ್ ಪ್ರಿಯಾಂಕರಿಗೆ ರಿಲೇಟಿವ್ ಅದ ಯಾರು ಸುನೀಲ್ ದೊಡ್ಡ ಬನ್ನಿ ಅಂತ ಯಾರು ಜು ಜುವರ್ ಹೇಳ್ತಾನೆ ಇವತ್ತು ನಮ್ಮ ಪ್ರಿಯಾಂಕರಿಗೆ ಕೆರೆಗೆ ಸಾಹೇಬ್ರದ್ದು ಏನಪ್ಪ ಅಂದ್ರೆ ಅವರು ರಿಲೇಟಿವ್ ಸುನೀಲ್ ದೊಡ್ಡ ಮನೆ ಅದ ಅವ್ರು ಎಲ್ಲರದ ಪಾರ್ಟಿನ ಇದೆ ಅಂತ ಹೇಳಿ ಹೇಳ್ತಾರೆ ಮತ್ತೆ ಸುನೀಲ್ ದೊಡ್ಡ ಮನೆ ಕೇಸ್ ಮಾಡ್ತೀರಿ ಅಟ್ ಹಿಮಾತದ ಪೊಲೀಸರಿಗೆ ಗುಲ್ಬಾರ್ದವ್ರಿಗೆ ಮಾಡ್ರಿ ನೋಡೋಮ್ಮೆ ಅದೇ ಸುನೀಲ್ ದೊಡ್ಡಮನೆ ಹೆಸರು ಬಿಟ್ಟು ಬೇರೆ ಯಾವನಾದ್ರು ಗರಿ ಬಂದ್ರೆ ತಂದು ಕುಂದಿರ್ತೀರಿ ಸಂಜೆ ಅಂತಂದು ಕುಂದಿರ್ತೀರಿ ನೀವು ಇದು ಅಂತಂದು ಅವ್ಯವಸ್ಥೆ ಇಷ್ಟೊಂದು ಭಯಾನಕ ಇಷ್ಟೊಂದು ಗುಂಡಾಗಿರಿ ಇಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದೋ ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದೋದೋ ಇದು ಕಡಿವಾಣ ಆಗ್ಬೇಕಾಗ್ತಂದ್ರೆ ಪೂರಾ ಪೊಲೀಸ್ ಇಲಾಖೆಯವರು ಪಾಲ್ಟಿಕಲಿ ಇನ್ವಾಲ್ವ್ಮೆಂಟ್ ಪೊಲ್ ಪಾಲಿಟಿಕಲಿ ಬೆಂಡ್ ಆಗ್ಲಾರ್ದಂಗೆ ಕೆಲಸ ಮಾಡಿದ್ರೆ ಮಾತ್ರ ಇನ್ವಾಲ್ವ್ ಆಗ್ಲಕತ್ತ ಇಲ್ಲಂದ್ರೆ ನೀವು ರಾಜಕೀಯ ವ್ಯಕ್ತಿಗಳು ಚಾಪುಳಿಸಿ ಅವರು ಅವ್ರ ಚಪ್ಪಲ್ಲಕ್ಕೆ ಕೆಲಸ ನೀವು ಮಾಡ್ಕತ್ತೀರಿ ಇಲ್ಲಿ ಇಲ್ಲಿ ಇಲ್ಲೇನಪ್ಪ ಅಂದ್ರೆ ಏನು ಮಾಡಕ್ಕೆ ಸಾಧ್ಯ